Hello everyone, welcome back to my channel. ನನ್ನ ಇನ್ನೊಂದು ಟ್ರಾವೆಲ್ ವ್ಲಾಗ್ಗೆ ನಿಮಗೆ ಸ್ವಾಗತ. ಈ ಇಯರ್ ಸ್ಟಾರ್ಟಿಂಗಲ್ಲಿ ನಮಗೊಂದು ಲಾಂಗ್ ಬ್ರೇಕ್ ಸಿಕ್ಕಿತ್ತು, ಒಂದು ವಾರದ ಮೇಲೆ ಬ್ರೇಕ್ ಸಿಕ್ಕಿತ್ತು. ಸೊ ಅದರಿಂದ ನಾವು ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಸಲ ನಾವು ಫೈವ್ ಡೇಸ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ, road trip ಹೋಗೋಣ ಅಂತ. ನಾವಿವಾಗ ಹೋಗ್ತಾ ಇರೋದು ಬೇರೆ ಸ್ಟೇಟ್ಗೆ. ನಮ್ಮ ಸ್ಟೇಟು ನಾನಿರೋದು california ಲ್ಲಿ. california ಬಿಟ್ಟು ಬೇರೆ ಸ್ಟೇಟಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಜೊತೆ ನನಗಿನ್ನ ಎರಡು ಫ್ರೆಂಡ್ಸ್ ಫ್ಯಾಮಿಲಿನೂ ಜಾಯಿನ್ ಆಗ್ತಾಯಿದ್ದಾರೆ. ಅವರಿರೋದು ಸ್ಯಾಂಡಿಯಾಗೋಲಿ. ನಾವು ಫಸ್ಟು ಫ್ರೀಮೌಂಟಿಂದ ಸ್ಯಾಂಡಿಯಾಗೋ ಹೋಗೋಣ. ಇಲ್ಲಿ ತುಂಬ ಚೆನ್ನಾಗಿದೆ ಮೌಂಟನ್ಸು ಮತ್ತು ರಿಸರ್ವಾಯರ್ ಇದೆ ಇಲ್ಲಿ, ಏಂಜಲ್ಸ್ ಫಾರೆಸ್ಟ್ ಅಂತ. ನಾವೀಗ ಲಾಸ್ ಏಂಜಲೀಸ್ ಮೇಲೆ ಹೋಗಬೇಕು ಸ್ಯಾಂಡಿಯಾಗೋಗೆ ಹೋಗೋದಕ್ಕೆ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ಇನ್ನೊಂದು ಸತಿ ಇದರ ವೀಡಿಯೋ ನಾನು ಶೇರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ಲೌಡ್ಸಲ್ಲೇ ಈ ಊರಿದೆ ಅನ್ನೋಷ್ಟು ಚೆನ್ನಾಗಿದೆ. ನಮ್ಮನೆಯಿಂದ ನಮ್ಮ ಫ್ರೆಂಡ್ ಮನೆಗೆ ರೀಚ್ ಆಗೋ ಅಷ್ಟರಲ್ಲೇ ಏಯ್ಟ್ ಅವರ್ಸ್ ಆಗೋಷ್ಟು ಜರ್ನಿ ಇದೆ. ಫೋರ್ ಸೆವೆಂಟಿ ಫೈವ್ ಮೈಲ್ ಆಗೋಷ್ಟು ದೂರದಲ್ಲಿದೆ. ಹೋಗೋ ಅಷ್ಟರಲ್ಲಿ ರಾತ್ರಿನೇ ಆಗೋಗಿರುತ್ತೆ. ನಮ್ಮ ಟ್ರಿಪ್ ಏನಿದ್ರು ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡೋದು. ಇವೇ ಹೋಗ್ತಾ ಆನ್ the way ಹೋಗ್ತಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸನ್ಸೆಟ್ ಎಲ್ಲ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಸನ್ಸೆಟ್ ನೋಡೋದಕ್ಕೇ. ನಾವು ನಮ್ಮ ಮನೆಯಿಂದ ಹೊರಟಿದ್ದೆ ಟ್ವೆಲ್ ಓ ಕ್ಲಾಕ್ ಹಂಗೆ ಹೊರಟಿದ್ದು. ಫೈನಲಿ ನಮ್ಮ ಫ್ರೆಂಡ್ ಮನೆಗೆ ಬಂದು ರೀಚ್ ಆದ್ವಿ. ಬರೋ ಅಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ಆಗಿತ್ತು. ಇವತ್ತು ಊಟ ಮಾಡಿ ಮಲ್ಕೊಂಡು ನಾಳೆ ಬೆಳಗ್ಗೆಯಿಂದ ನಮ್ಮ ಟ್ರಿಪ್ ಸ್ಟಾರ್ಟ್ ಮಾಡೋಣ. Let start our trip. ಬನ್ನಿ ನಾವೀಗ ಫಸ್ಟ್ ಡೇ ಎಲ್ಲಿಗೆ ಹೋಗ್ತೀವಂತ ನೋಡೋಣ. california ಯಿಂದ ನಾವು Arizona ಸ್ಟೇಟಿಗೆ ಹೋಗ್ತಾ ಇದ್ದೀವಿ. ನಾವೀಗ ಸ್ಯಾಂಡಿಯಾಗೋ ಇದ್ದೀವಲ್ಲ, ಸ್ಯಾಂಡಿಯಾಗೋಯಿಂದ ನಾವು ಹೋಗೋ ಪ್ಲೇಸ್ ಅರಿಜೋನಾಗೆ ರೀಚ್ ಆಗೋಕ್ಕೆ ಸೆವೆನ್ ಅವರ್ಸ್ ಬೇಕು. ಟೋಟಲ್ ಆಗಿ Arizona ಟ್ರಿಪ್ಪಲ್ಲಿ ನಾವು ಐದು ದಿವಸ ಇದ್ವಿ. ಇದಿಷ್ಟು ಜಾಗಕ್ಕೆ ಹೋಗಿದ್ವಿ. ನಾವು ಯೂಶ್ವಲಿ road trip ಮಾಡೋವಾಗ ನಾವು ನಮ್ಮ ಕಾರಲ್ಲೇ ಹೋಗ್ತಾ ಇದ್ದೀವಿ. ಈ ಸತಿ ರೆಂಟಲ್ ಕಾರ್ ತೊಗೊಂಡಿದ್ದೀವಿ. ನನ್ನ ಇನ್ನೂ ಎರಡು ಫ್ರೆಂಡ್ಸ್ ಫ್ಯಾಮಿಲಿ ಇರೋದ್ರಿಂದ ನಾವೆಲ್ಲ ಒಂದೇ ಕಾರಲ್ಲಿ ಹೋಗೋಣ ಅಂತ ಈ ರೀತಿ ಮಾಡಿದ್ದೀವಿ. ಇದು ಫಸ್ಟ್ ಟೈಮ್ ನಾನು ರೆಂಟಲ್ ಕಾರಲ್ಲಿ ಹೋಗ್ತಾ ಇರೋದು. ಇದೊಂಥರ ರಿಲ್ಯಾಕ್ಸಿಂಗ್ ಟ್ರಿಪ್ಪು. ತುಂಬ ಹರಿಬರಿ ಎಲ್ಲ ಮಾಡ್ಕೊಂಡೇನು ಹೋಗೋದಿಲ್ಲ. ಆರಾಮಾಗಿ ಹೋಗಿ ಹೇಗಿದೆ ಊರು ಅಂತೆಲ್ಲ ನೋಡ್ಕೊಂಬರೋಣ. ಆನ್ the way ಹೋಗ್ತಾ ನೀವೆಲ್ಲ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ವ್ಯೂಸು. Arizona ಸ್ಟೇಟಲ್ಲಿ ನಾವು ಹೋಗ್ತಾ ಇರೋ ಮೊದಲನೇ ಊರ ಹೆಸರು ಟ್ಯೂಸನ್ ಅಂತ. ನೋಡಿ, ಇದೇ ಆ ಸಿಟಿ, ತುಂಬ ಚೆನ್ನಾಗಿದೆ. ಬನ್ನಿ ನಮ್ಮ ಈ ಟ್ರಿಪ್ನ ಮೊದಲನೇ ಪ್ಲೇಸ್ ಹೇಗಿರುತ್ತೆ ಅಂತ ನೋಡೋಣ. ಇದು day one, saguaro national park ಅಂತ. ಪಿಕ್ಚರ್ ನೋಡ್ತಿದ್ದಾಗೆ ನಿಮ್ಗೆ ಅನಿಸ್ತಾ ಇರುತ್ತೆ ಎಷ್ಟೊಂದು ಕ್ಯಾಕ್ಟರ್ಸ್ ಇದೆ ಅಂತ. ಕ್ಯಾಕ್ಟರ್ಸ್ ಅಂದರೆ Kannada ದಲ್ಲಿ ಪಾಪಸ್ಕಳ್ಳಿ ಅಂತಾರಲ್ಲ ಅದು. ಈ ಜಾಗ ತುಂಬ ಯುನೀಕ್ ಆಗಿದೆ. ಜೊತೆಗೆ ಲಕ್ಷಾಂತರ ಕ್ಯಾಕ್ಟರ್ಸ್ನ ನಾವು ಒಂದೇ ಕಡೆ ನೋಡ್ಬೋದಲ್ವಾ, ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವ ಕಡೆ ತಿರುಗಿ ನೋಡಿದ್ರು ಬೆಟ್ಟು ತುಂಬ ಎಲ್ಲ ಕ್ಯಾಕ್ಟರ್ಸ್ ಇರುತ್ತೆ. ಇಷ್ಟೊಂದು ಕ್ಯಾಕ್ಟರ್ಸ್ ಅಪ್ಪ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. Around two millions of cactus ನಾವಿಲ್ಲಿ ನೋಡ್ಬೋದು.
ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾಕ್ಟರ್ಸು ಇಲ್ಲಿ ನೋಡ್ಬೋದು. ಬಟ್ ಈ ಪರ್ಟಿಕ್ಯುಲರ್ ಕ್ಯಾಕ್ಟರ್ಸಿಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಇದ್ರ ಹೆಸರು ಸೊವ್ಯಾರೋ ಅಂತ. ಈ ಕ್ಯಾಕ್ಟರ್ಸು ಜಾಸ್ತಿ ಇರೋದ್ರಿಂದ ಇದಕ್ಕೆ saguaro national park ಅಂತ ಹೆಸರಿಟ್ಟಿದ್ದಾರೆ. ಇದು ಒಂದೇ ಕ್ಯಾಕ್ಟರ್ಸ್ ಅಲ್ಲ, ತುಂಬ ವಿಶೇಷವಾದಿದ್ದು ಇದ್ದಾವೆ. ಬನ್ನಿ ಅದರದ್ದೆಲ್ಲ ಒಂದು ಪಿಕ್ಸ್ ನೋಡ್ಕೊಂಬರೋಣ. ನೋಡಿದ್ರಲ್ಲ ಕ್ಯಾಕ್ಟರ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ, ತುಂಬ ವಿಶೇಷವಾಗಿದೆ. ಈ national park around ninety one thousand acres ಅಷ್ಟು ದೊಡ್ಡದಿದೆ. ಈ ರೀತಿ around forty to sixty feet tall ಬೆಳೆಯುತ್ತಂತೆ ಒಂದೊಂದು ಕ್ಯಾಕ್ಟರ್ಸು. ಇದು ಸಿಕ್ಸ್ ಟನ್ಸ್ಗಿನ್ನ ಜಾಸ್ತಿ ಇರುತ್ತೆ. ಈ ಕ್ಯಾಕ್ಟರ್ಸ್ ಬೆಳೆಯೋದು ತುಂಬ ಸ್ಲೋ, ಹತ್ತು ವರ್ಷ ಬೇಕಂತೆ ಒಂದು ಇಂಚ್ ಬೆಳೆಯೋದಕ್ಕೆ. ಇವಾಗ ನಿಮಗೆ ಅನ್ನಿಸ್ಬೋದು, ಇಷ್ಟು ಎತ್ತರ ಐವತ್ತು ಅಡಿ ಇರೋ ಅಷ್ಟು ಎತ್ತರ ಕ್ಯಾಕ್ಟರ್ಸು ಬೆಳೆಯೋಕ್ಕೆ ಎಷ್ಟು ಮಿಲಿಯನ್ ಆಫ್ ಇಯರ್ಸ್ ತೊಗೊಂಡಿರುತ್ತೆ ಅಂತ. ಈಗ ವಿಸಿಟಿಂಗ್ ಸೆಂಟರ್ ವಿಸಿಟ್ ಮಾಡ್ಬಿಟ್ಟು ಹೋಗೋಣ. ಯು ಎಸ್ನಲ್ಲಿ ಎಲ್ಲ ಮೇಜರ್ ಟೂರಿಸ್ಟ್ ಡೆಸ್ಟಿನೇಷನಲ್ಲೂ ವಿಸಿಟಿಂಗ್ ಸೆಂಟರ್ ಅಂತ ಇರುತ್ತೆ. ಆ ವಿಸಿಟಿಂಗ್ ಸೆಂಟರ್ ಅಂತೂ ತುಂಬ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾರೆ ಆ ಜಾಗದ ಬಗ್ಗೆ. It will be a kind of museum also. ಅಲ್ಲಿ ಜಾಗದ ವಿಶೇಷ, ಅದ್ರ ಬಗ್ಗೆ ಮಿನಿಯೇಚರ್ ಮಾಡೆಲ್ಸು ಅದೆಲ್ಲ ನೋಡ್ಬೋದು ನಾವು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ವಿಸಿಟಿಂಗ್ ಸೆಂಟರ್ಸ್ಗೆ ಹೋದರೆ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಎಲ್ಲಿ ಹೋದರೂ ಅಲ್ಲಿ ಹೋಗ್ಬಿಟ್ಟು ಬಂದರೆ ಒಳ್ಳೆಯದು, ಸೊ ನಮಗೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಹೀಗಿತ್ತು ನೋಡಿ ನಮ್ಮ ಈ ಫಸ್ಟ್ ಡೇ ಟ್ರಿಪ್ಪು. ನನಗಂತೂ ಈ ಜಾಗ ತುಂಬ ಯುನೀಕಾಗಿ ಅನ್ನಿಸ್ತು. ಒಂದೇ ಕಡೆ ಇಷ್ಟೊಂದು ಕ್ಯಾಕ್ಟರ್ಸ್ ನೋಡಿದ್ದು ನಾನಂತೂ ಫಸ್ಟ್ ಟೈಮು. ನಿಮ್ಗೆ ಹೇಗೆ ಅನ್ನಿಸ್ತು ಈ ಜಾಗ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.